Janani Janmabhoomi Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ನನ್ನ ಕ್ಲಿಕ್ ಮಾಡಿ.
ಎಲ್ರಿಗೂ ನಮಸ್ಕಾರ. Tumkuru ಮಹಾನಗರ ಪಾಲಿಕೆಯ ಆಫೀಸ್ ಪಕ್ಕದಲ್ಲಿ.
ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು ವರೆಗೆ ತುಮಕೂರು ನಗರದ ಕುಣಿಗಲ್ ರೈಲ್ವೆ ಅಂಡರ್ ಪಾಸ್ನಲ್ಲಿ ಈ ಕೆಳಕಂಡಂತೆ ವಾಹನಗಳ ಮಾರ್ಗ ಬದಲಾವಣೆ ಮಾಡಿ ಆದೇಶಿಸಿದೆ. ಲಕ್ಕಪ್ಪ ಸರ್ಕಲ್ ಇಂದ ಕುಣಿಗಲ್ ಕಡೆಗೆ ಹೋಗುವ ಎಲ್ಲಾ ವಾಹನಗಳು ಲಕ್ಕಪ್ಪ ಸರ್ಕಲ್ ಗುಬ್ಬಿ ರಿಂಗ್ ರಸ್ತೆ ಜಂಕ್ಷನ್ ಕುಣಿಗಲ್ ಜಂಕ್ಷನ್ಗೆ ಬರುವುದು. ಕುಣಿಗಲ್ ಕಡೆಯಿಂದ ಲಕ್ಕಪ್ಪ ಸರ್ಕಲ್ ಕಡೆಗೆ ಬರುವ ವಾಹನಗಳು ಕುಣಿಗಲ್ ಜಂಕ್ಷನ್ ಗುಬ್ಬಿ ರಿಂಗ್ ರಸ್ತೆ ಜಂಕ್ಷನ್ ಲಕ್ಕಪ್ಪ ಸರ್ಕಲ್ಗೆ ಬರುವುದು. ಸದಾಶಿವನಗರ ಬನಶಂಕರಿ ಎಸ್ಎಸ್ಐಟಿ ಕಾಲೇಜಿನ ಕಡೆಯಿಂದ ಬರುವ ದ್ವಿಚಕ್ರ ಮತ್ತು ಕಾರಿನ ಚಾಲಕರು ಲಕ್ಕಪ್ಪ ಸರ್ಕಲ್ ಕಡೆಗೆ ಹೋಗಲು ಹೇಮಾವತಿ ಕಚೇರಿ ಮುಂಭಾಗದ ರಸ್ತೆಯ ಮೂಲಕ ದನ ಪ್ಯಾಲೇಸ್ ಗುಬ್ಬಿ ರಿಂಗ್ ರಸ್ತೆ ಜಂಕ್ಷನ್ ನಿಂದ ಲಕ್ಕಪ್ಪ ಸರ್ಕಲ್ಗೆ ಬರುವುದು. ಈ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಲು ಸೂಚಿಸಿದೆ. ತಪ್ಪಿದ್ದಲ್ಲಿ ಅಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ರೀತಿಯ ಅಗತ್ಯ ಕ್ರಮ ವಹಿಸಲು ಪೊಲೀಸ್ ಇಲಾಖೆ ಸೂಚಿಸಿದೆ.
ಇಂದಿನಿಂದ ಕುಣಿಗಲ್ ಅಂಡರ್ ಪಾಸ್ ಇಂದ ಓಡಾಡೋದು ಸ್ಥಗಿತ. ಈಗ ಆಲ್ಟರ್ನೇಟ್ ರೋಡ ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದಂತೆ ಬೇರೆ ರೂಟಲ್ಲಿ ಜನಸಾಮಾನ್ಯರು ಓಡಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ. ಬನಶಂಕರಿ ರೋಡ್ ಓಡಾಡಲು ಪರದಾಡ್ಬೇಕಾಗಿತ್ತು ಈ ರಸ್ತೆಯಲ್ಲಿ. ಆಟೋ ಚಾಲಕರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಜಿಲ್ಲೆಯಿಂದ ನಾನಾ ಭಾಗದಿಂದ ಬರ್ತಕ್ಕಂಥ ಜಿಲ್ಲಾ ಹಾಸ್ಪಿಟ್ಲಿಗೆ ಸುಮಾರು ಅಂಗವಿಕಲರು ಇರ್ಬೋದು, ವೃದ್ಧರು ಇರ್ಬೋದು, ಎಲ್ಲರೂ ನೋಡಿ ನೀವೇ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ. ಚಾಲಕರಂತ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಇದು ಈ ರೋಡಲ್ಲಿ ಓಡಾಡಕ್ಕೆ ಆಗ್ತಿರ್ಲಿಲ್ಲ ಅವ್ರಿಗೆ.
ಯಾಕಂದ್ರೆ ಎಲ್ಲಾ ಕಡೆ ಹೋಗಕ್ಕೆ ಬಹಳ ಹತ್ರ.